ಟೋಟಲ್ 2300 ಇದೆ ಮೇಡಮ್.
ಓ ಸೂಪರ್.
ನಾನೇ ಎಲ್ಲನೂ ಇಂಟೀರಿಯರ್ ಎಲ್ಲ ಮಾಡಿ, ಬರೀ ವಾಲ್ ಟು ವಾಲ್ ಇರಲಿಲ್ಲ, ಎಲ್ಲ ಪ್ರತಿಯೊಂದು ನಾನೇ ಮಾಡಿಕೊಂಡೆ.
ಮೇಡಮ್, ಹೆಂಗಿತ್ತು ಸಿಚುವೇಶನ್ ಬೆಳ್ಳುಳ್ಳಿ ಕಬಾಬ್ ಸರ್ವ್ ಮಾಡ್ಬಿಟ್ಟು ಫೇಮಸ್ ಆದಾಗ?
ಓ, ಸಿಕ್ಕಾಪಟ್ಟೆ ಕ್ರೌಡು ಮೇಂಟೈನ್ ಮಾಡೋಕ್ಕೆ ಆಗಲಿಲ್ಲ ಅಷ್ಟೊಂದು.
ಹಾಂ, ಅಶೋಕ್ ರೋಡ್ ಬಂದ್ಬಿಡ್ತು.
ಇಲ್ಲ ಇಲ್ಲ ಮೇಡಮ್, ಇದ್ರೊಳಗಡೆ ಎಂಟ್ರಿ ಇಲ್ಲ.
ಎಂಟ್ರಿ ಇಲ್ಲ, ನಿಮಗೆ ಅಲೋನೇ ಮಾಡಲ್ಲ.
ಅವರ ಅಡಿಗೆ ಅವರ ನಡಿಗೆ, ನಮ್ಮ ಕಡೆಗೆ ಏನಿದ್ರು ನಮ್ಮ ಕೆಳಗಡೆ ಕಿಚನು. ಇದನ್ನು ನಾವು ಒಂದು ಸ್ಟುಡಿಯೋದ ರೀತಿಯಲ್ಲಿ ಉಪಯೋಗಿಸ್ಕೋತೀವಿ. ಒಂದು ಕಿಚನ್ ಮಾಡಿದ್ರೆ ಸ್ಟವ್ ಇಟ್ಟರೆ ಕಿಚನ್ ಆಗುತ್ತೆ, ಹಿಂಗೆ ಕೂತ್ಕೊಂಡ್ರೆ ಮಾತಾಡಾಗತ್ತೆ. ನೋಡಿ ಇವಾಗ ಬಂದ್ವಿ, ಹಿಂಗೆ ಕಾಮನ್ ಆಗಿರುತ್ತೆ. ಮೇಡಮ್ 3 bedroom madam.
ಎಷ್ಟು ಬೆಡ್ರೂಮ್ ಇದೆ? Okay.
ನೋಡಿ ಇದೊಂದು ರೂಮು. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟರು, ಪಟ್ಟಂತ ಕೊಟ್ಟರು ಬೆಳ್ಳುಳ್ಳಿ ಕಬಾಬ್. ರಾತೋ ರಾತ್ರಿ ಹಂಗೇ ರಾತೋ ರಾತ್ರಿ ಕಾಲು ಮುರಿದ್ರು, ಎಲ್ಲ ಹಾಳು ಮಾಡಿದ್ರು. ನಮಗೆ ಅದೊಂದು ಭಾಳ ಅಂದರೆ 33 ವರ್ಷ ನಾನು ಉಳಿಸ್ಕೊಂಬಂದಿದ್ದು ಕ್ಷಣಾರ್ಧದಲ್ಲಿ ಕಾಲು ಮುರಿತದಿಂದ ನನ್ನ ಮರ್ಯಾದೆ ಹೋಗ್ಬಿಡ್ತು.
ಸರ್, ನಿಮ್ಮ ಮಗ ಮಗಳನ್ನ ಪರಿಚಯ ಮಾಡ್ಕೊಡ್ತಿದ್ದೀರಾ, ನಿಮ್ಮ ಮಿಸ್ಸಸ್ ಫಸ್ಟ್ ಪರಿಚಯ ಮಾಡ್ಕೊಡ್ಬಿಡಿ ಸರ್.
ಬನ್ನಿ ಮಾಡ್ತೀನಿ. ಅಯ್ಯೋ ಮಕ್ಕಳು ಇವರು ನೋಡಿ, ಇವರು ನನ್ನ ಚಿಕ್ಕ ಮಗಳು.
ಹಾಂ, ಓಕೆ
ನನಗೆ ಒಟ್ಟು 5 ಜನ ಹೆಣ್ಮಕ್ಳಿದ್ದಾರೆ. ಹ್ಞೂ ಎಲ್ಲ ಮಾಡಬೇಕಲ್ಲ ಮೇಡಮ್, ಎಕ್ಸಸೈಸ್ ಎಲ್ಲ ಮಾಡಿದ್ರೆ ತಾನೇ ಆರೋಗ್ಯ ಭಾಗ್ಯ.
ಸರ್, ನೀವು ಮಾಡ್ತೀರಾ ಸರ್ ವರ್ಕೌಟು?
ನಾವು ವರ್ಕೌಟ್ ಮಾಡ್ತೀವಿ, ಮೇಡಮ್ ಮಾಡ್ತಾರೆ.
ಗೆಟಪ್ಪೇ ಚೇಂಜ್ ಆಗಿದೆಯಲ್ಲ ಸರ್?
ಆಗಬೇಕಲ್ಲ ಮೇಡಮ್, ಬೆಳಿಗ್ಗೆ ಕೂಲಿ ಕೆಲಸ, ಈಗ ಓನರ್ ಕೆಲಸ.
ಹಾಂ, ಓಕೆ.
ಓನರ್ಗೋಸ್ಕರ ಸ್ನಾನ ಮಾಡಿ ಫ್ರೆಶ್ ಆಗಿ ರೆಡಿಯಾಗಿದ್ದೀವಿ. ಮೇಡಮ್ ಅವ್ರು ಬೇರೆ ದುಬೈಗೆ ಹೋಗ್ತಾ ಇದ್ದಾರೆ.
ವಾ, ಏನು ಫ್ಯಾಮಿಲಿ ಟ್ರಿಪ್ಪಾ ಸರ್?
ಸೊ ನಾನು ನೋಡಿ ಫ್ಯಾಮ್ಲಿ ಟ್ರಿಪ್ ಕರ್ಕೊಂಡು ಹೋಗೋಣ ಅಂದರೆ ನಮ್ಮಲ್ಲಿ ಫ್ಯಾಮ್ಲಿ ಅಂದರೆ ಹೋಟ್ಲು ಮೇಡಮ್, ಹೋಟ್ಲು ಅಂದರೆ ಫ್ಯಾಮ್ಲಿ. ನನ್ನ ಹಾಗೂ ಹೋಗು ಎಲ್ಲದಕ್ಕೂ ಮೂಲ ಕಾರಣಕರ್ತರು.
ಓಕೆ
ಸೊ ಅದರಿಂದ ಅವರಿದ್ದರೆ ಮನೆ ನೆಮ್ಮದಿ, ಹೋಟ್ಲಿದ್ದರೆ ಉದ್ಯೋಗ ನೆಮ್ಮದಿ.
ಸಿನಿಮಾ ಎಲ್ಲ ಬಿಟ್ಬಿಟ್ಟಿದ್ರು. Arrange marriage madam.
Okay.
ಅವ್ರ ತಾಯಿ ನೋಡಿಬಿಟ್ಟು ಒಪ್ಪಿ ಮದುವೆ ಮಾಡಿದ್ರು.
ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು. ಬರ್ತಾಯಿರಿ, ನಿಮ್ಮ ಪ್ರೀತಿ ತರ್ತಾಯಿರಿ.
ಫೈನಲಿ bellulli kabab chandranna ಅವರ ಕಿಚನ್ ಟೂರ್ ನೋಡಿದ್ರಿ, hotel tour ನೋಡಿದ್ರಿ, ಯಾವ ರೀತಿ ರೆಸಿಪೀಸ್ಗೆ ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ನೋಡಿದ್ರಿ. ಇವಾಗ ಅವ್ರ ಹೋಮ್ ಟೂರ್ ಮಾಡೋಣ ಬನ್ನಿ. ಓ ಚೆನ್ನಾಗಿದ್ದೀನಿ.
ನಮಸ್ಕಾರ, ಚೆನ್ನಾಗಿದ್ದೀರಾ ಮೇಡಮ್?
ಮತ್ತೆ ಬೆಳಗ್ಗೆ ಸಿಗಿ ಮತ್ತೆ ಇವಾಗ ಗೆಟಪ್ಪೇ ಚೇಂಜ್ ಆಗಿದೆಯಲ್ಲ ಸರ್?
ಆಗಬೇಕಲ್ಲ ಮೇಡಮ್, ಬೆಳಿಗ್ಗೆ ಕೂಲಿ ಕೆಲಸ, ಈಗ ಓನರ್ ಕೆಲಸ.
ಓಕೆ,
ಓನರ್ಗೋಸ್ಕರ ಸ್ನಾನ ಮಾಡಿ ಫ್ರೆಶ್ ಆಗಿ ರೆಡಿಯಾಗಿದ್ದೀವಿ. ಬೆಳಿಗ್ಗೆ ಎದ್ವಿ, ಸ್ನಾನ ಮಾಡಿದ್ವಿ, ಕೆಲಸ ಮಾಡಿದ್ವಿ. ಈಗೆಲ್ಲ ಕೆಲಸ ಆಯ್ತಲ್ಲ, ಎಲ್ಲ ನೋಡಿದ್ರಲ್ಲ. ಈಗ ಮನೆಗೆ ಬಂದೆ, ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀರಾ, ನಮ್ಮ ಮನೆ ನೋಡಬೇಕು ಅಂದರೆ ಬನ್ನಿ, ಮನೆ ನೋಡೋಣ, ಆಮೇಲೆ ಮಾತಾಡೋಣ.
ಖಂಡಿತ ಸರ್. ಮನೆ ಫುಲ್ಲು ನೀವು ತಗೊಂಡಾಗ ಫುಲ್ ಪ್ಲೈನ್ ಇತ್ತು ಅಂತ ಹೇಳಿದ್ರಲ್ಲ
ಹೌದು ಮೇಡಮ್, ಏನಿರಲಿಲ್ಲ, ಎಲ್ಲ ವಾಲ್ ಟು ವಾಲ್ ಹಾಕಿದ್ದು.
ಸರ್. ಬೇರೆ ಮನೆಗೆ ಬಂದರೆ ಬರೀ ಸೋಫಾ ಅಷ್ಟೇ ನೋಡ್ತೀವಿ, ಸೋಫಾ ಜೊತೆಗೆ ಇಲ್ಲಿ ನೋಡಿ
ಹಾಂ, ಅಲ್ಲ ನನಗೆ ಅನ್ನ ಹಾಕಿದ್ದಾರಲ್ಲ ಮೇಡಮ್, ಅದು ಅದೇ ದಿನ ಬೆಳಗ್ಗೆ ಎದ್ರೆ ನಾವು ಡಬ್ಬದಲ್ಲೆಲ್ಲ ಒಂದೊಂದು ಮಸಾಲೆ ಹಾಕಿದ್ವಿ ಗೊತ್ತಾ?
ಮಸಾಲೆ ಐಟಮ್ಸೇ ಇದೆ. ಹಾಂ, ಹ್ಞೂ ಹ್ಞೂ.
ಹೌದು, ಮಸಾಲೆ ಎಲ್ಲ ಇಲ್ಲಿ ಇಟ್ಕೊತೀನಿ, ಸ್ಕೇಲ್ ಇರುತ್ತೆ. ಸೊ ಎಲ್ಲ ನಾವು ಲೆಕ್ಕಾಚಾರವಾಗಿ ಮಾಡ್ತೀವಲ್ಲವ, ಎಲ್ಲ ಇದೆ.
ಓ, ಅಲ್ಲೇ ಸ್ಕೇಲ್ ಇದೆ.
ಸೊ ಎಲ್ಲ ತೊಗೊಳ್ತೀವಿ, ನೀಟಾಗಿ ಸೆಟಪ್ ಮಾಡ್ತೀವಿ, ಮಸಾಲೆ ಹಾಕ್ತೀವಿ, ಕೆಳಗಡೆ ತೊಗೊಂಡೋಗಿ ಇಡ್ತೀವಿ.
ಓಕೆ. ಹ್ಞೂ ಹ್ಞೂ
ಬೆಳಿಗ್ಗೆ ಮಾಮೂಲಿ ಇದ್ದೇ ಇದೆಯಲ್ಲ, ಮಸಾಲೆ ಮಾಡೋದು, ಎಲ್ಲ ಹುರಿಯೋದು, ರುಬ್ಬಾದ್ಮೇಲೆ ಎಲ್ಲ ನೋಡಿದ್ದೀರಾ ಅಂತ ಅಂತ ಅನಿಸಿದ್ದೀವಿ.
ಹ್ಞೂ. ಚಟಾಪಟ ಅನ್ಸಿ ರೆಡಿ ಮಾಡಿ ಸರ್.
ಅಡುಗೆ ಎಲ್ಲ ರುಚಿಯಾಗಿ ಕೊಟ್ಟಿದ್ದೀವಿ. ಈಗ ಬಂದು ಸ್ನಾನ ಮಾಡಿದ್ವಿ.
ಓಕೆ
ನೀವು ನಮ್ಮ ಮನೆ ನೋಡ್ಬೇಕಂದ್ರಲ್ಲ, ಬನ್ನಿ ಅಂದ್ಬಿಟ್ಟು ನನ್ನ ಮನೆ.
ಸರ್, ಥ್ರೆಡ್ಮಿಲ್ ಇದೆ
ಹ್ಞೂ ಎಲ್ಲ ಮಾಡಬೇಕಲ್ಲ ಮೇಡಮ್, ಎಕ್ಸಸೈಸ್ ಎಲ್ಲ ಮಾಡಿದ್ರೆ ತಾನೇ ಆರೋಗ್ಯ ಭಾಗ್ಯ.
ಸರ್. ನೀವು ಮಾಡ್ತೀರಾ ಸರ್ ವರ್ಕೌಟು?
ನಾವು ವರ್ಕೌಟ್ ಮಾಡ್ತೀವಿ, ಮೇಡಮ್ ಮಾಡ್ತಾರೆ.
ಸರ್ ಡೈರೆಕ್ಟಾಗಿ ಒಳಗಡೆನೆ ಹೋಗ್ಬಿಟ್ರು. ಇದು ಸಿಟ್ಔಟ್ ಸ್ಪೇಸು. ಸರ್, ಒಳಗಡೆ ಎಂಟ್ರಿ ಆದ ತಕ್ಷಣ ಇಲ್ಲೊಂದು ಅಟ್ರಾಕ್ಟಿವ್ ಒಂದು ವ್ಯೂ ಪಾಯಿಂಟ್ ಮಾಡಿದ್ದೀರಾ, ಏನಿದೆ ಸರ್ ಕಾನ್ಸೆಪ್ಟು?
ಹಾಂ ಮೇಡಮ್, ಏನಿಲ್ಲ ಮೇಡಮ್, ದೇವ್ರ ಜಾಗ. ಸೊ ದೇವ್ರದ್ದು ತುಳಸಿ ದಿನ ದೀಪಾಲಂಕಾರ ಬೆಳಗಿಸ್ತೀವಿ.
ಹ್ಞೂ.
ನಮ್ಮ ಮನೇಲಿ ಒಂಚೂರು ಹಬ್ಬ ಇಲ್ಲ,
ಓ, ತುಳಸಿ ಕಟ್ಟೆ ಇಡೋದಕ್ಕೆ ಆ ರೀತಿ ಮಾಡಿರೋದು.
ಇದಕ್ಕೋಸ್ಕರ ಅಲ್ಲೇ ಕಾನ್ಸರ್ಟ್ ಮಾಡಿಕೊಂಡು, ಸೊ ಇದು ಸ್ವಲ್ಪ ಇರೋ ಜಾಗನ ಕರೆಕ್ಟಾಗಿ ಯೂಸ್ ಮಾಡಿಕೊಂಡು.
ಹ್ಞೂ. ಓಕೆ.
ಸೊ ಇದೊಂದು ಹಾಲು, 3 ಬೆಡ್ರೂಮ್ ಇದೆ.
ವಾವ್. ಓ,
ಸೊ ನಮ್ಮ ರುಚಿ ರುಚಿಕರವಾದ ನಮ್ಮ ಮೇಡಮ್ ಅವರು ಅಡುಗೆ ಮಾಡಿಕೊಡ್ತಾರೆ. ಅಡುಗೆ ಮನೆ.
ನೀವು ಮನೇಲಿ ಹಾಗಾದ್ರೆ ಅಡುಗೆ ಮಾಡಲ್ಲ?
ಮನೇಲಿ ಏನು ಮುಟ್ಟುವುದೇ ಇಲ್ಲ ಮೇಡಮ್.
ಮೇಡಮ್ನೇ ಕೇಳ್ತೀನಿ ಸರ್, ಯಾಕೆ ಸರ್ ಮನೇಲಿ ಮಾಡಲ್ಲ?
ಮನೇಲಿ ಅಲ್ಲಿ ಬೆಳಿಗ್ಗೆಯಿಂದ ಅಲ್ಲೇ ಕೆಲಸ ಮಾಡಿರ್ತೀವಲ್ಲ.
ಹಾಂ
ಈಗ ಬರ್ತೀನಿ 9:30ಗೆ, ನೀವು ಬಂದಿದ್ದು ಸ್ವಲ್ಪ ಲೇಟಾಗಿ ಟಿಫನ್ ಮಾಡಿದೆ.
ಹಾಂ.
ಸೊ ನಿಮ್ಮನ್ನು ಬಿಟ್ಟು ನಾನು ತಿನ್ನಂಗಿಲ್ವಲ್ಲ. ಸೊ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತ ತರಿಸಿದ್ವಿ, ಖುಷಿಯಾಗಿ ತಿನ್ನಿಸಿದ್ವಿ. ಈಗ ಬಂದು ನಾನು ಒಂದು ಇಡ್ಲಿ ವಡೆ ತಿಂದೆ ನಿಮ್ಮ ಸಹಭಾಗಿತ್ವದಲ್ಲಿ. ಸೊ ಈಗ ಬಂದು ನಮ್ಮ ಮನೇಲಿ ಸ್ನಾನ ಮಾಡ್ಕೊಂಡ್ವಿ, ಮೇಡಮ್ ಅವ್ರು ರೆಡಿ ಮಾಡಿದ್ವಿ. ಮೇಡಮ್ ಅವ್ರು ಬೇರೆ ದುಬೈಗೆ ಹೋಗ್ತಾಯಿದ್ದಾರೆ.
ವಾ, ಏನು ಫ್ಯಾಮಿಲಿ ಟ್ರಿಪ್ಪಾ ಸರ್?
ಸೊ ನಾನು ನೋಡಿ ಫ್ಯಾಮ್ಲಿ ಟ್ರಿಪ್ ಕರ್ಕೊಂಡೋಗೋಣ ಅಂದರೆ ನಮ್ಮಲ್ಲಿ ಫ್ಯಾಮ್ಲಿ ಅಂದರೆ ಹೋಟ್ಲು ಮೇಡಮ್, ಹೋಟ್ಲು ಅಂದರೆ ಫ್ಯಾಮ್ಲಿ. ಅದಕ್ಕೆ ಅವರ ಸ್ನೇಹಿತರುಗಳ ಜೊತೆ ದುಬೈ ಕಳಿಸ್ತಾ ಇದ್ದೀನಿ. ಇವತ್ತು ರಾತ್ರಿ ಮಿಡ್ ನೈಟ್ ಹೋಗ್ತಾ ಇದ್ದಾರೆ, ಹೋಗಿ ನೋಡ್ಕೊಂಬರಲಿ.
ಓಕೆ. ಹ್ಞೂ ಹ್ಞೂ
ನಾವು ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ರಿಟೈರ್ಡ್ ಆದಾಗ ಇಬ್ಬರು ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಹೋಗ್ತೀವಿ.
ಹ್ಞೂ.
ಇಲ್ಲೆಲ್ಲ ಲೋಕಲ್ ಸುತ್ತಬೋದು, ನಾಲ್ಕು ನಾಲ್ಕು ದಿನ ಮೂರು ಮೂರು ದಿನ ರಜೆ ಮಾಡೋಕ್ಕಾಗಲ್ಲ. ರಜೆ ಮಾಡಿದ್ರೆ ಗೊತ್ತಲ್ಲ, ಆಲ್ರೆಡಿ ಹೇಳಿದ್ದೆ ಸ್ಟೋರಿ.
ಹೌದು.
ಕಾಲು ಮುರಿದಿದೆ, ಇನ್ನೊಂದಾಗಿದೆ, ಹೆಸರು ಕೆಟ್ಟಿದೆ, ಪ್ರೀತಿ ಬೆಳೆದಿಲ್ಲ ಅಂತ ಹೇಳಿದ್ವಿ.
ಹ್ಞೂ.
ಪ್ರೀತಿ ಬೆಳೆದಾಗ ಆ ಥರ ಪ್ರೀತಿಗೆ ಅಡಚಣೆ ಆಯಿತು. ನಮ್ಮನೇಲೊಂದು ಮುದ್ದಾದ ಒಂದು ಪರ್ಷಿಯನ್ ಬೆಕ್ಕಿದೆ.
ವಾ,
ನಮ್ಮ ಮಗಳಿಲ್ಲೆಲ್ಲ ಓಡಾಡ್ತಾವಳೆ. ಎಲ್ಲಿ ಗುಡ್ಡೆ?
ಗುಡ್ಡೆ, ಮಗಳಿಗೆ ಗುಡ್ಡೆ ಅಂತ ಹೆಸರಿಟ್ಟಿದ್ದೀರಾ ಸರ್?
ಹೌದು, ಗುಡ್ಡಿ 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 ಬಾಮನೆ ಬಾಮನೆ ಬಾ
ಸರ್, ನಿಮ್ಮ ಮಗ ಮಗಳನ್ನ ಪರಿಚಯ ಮಾಡ್ಕೊಡ್ತಿದ್ದೀರಾ, ನಿಮ್ಮ ಮಿಸ್ಸಸ್ ಫಸ್ಟ್ ಪರಿಚಯ ಮಾಡ್ಕೊಡ್ಬೇಡಿ ಸರ್.
ಬನ್ನಿ ಮಾಡ್ತೀನಿ. ಅಯ್ಯೋ ಮಕ್ಕಳು ಇವರು ನೋಡಿ, ಇವರು ನನ್ನ ಚಿಕ್ಕ ಮಗಳು.
ಹಾಂ. ಓಕೆ.
ನನಗೆ ಒಟ್ಟು 5 ಜನ ಹೆಣ್ಮಕ್ಳಿದ್ದಾರೆ.
ಹಾಂ, ಯಾರ್ಯಾರು?
ಒಂದು ಗುಡ್ಡಿ, ಒಂದು ಬುಡ್ಡಿ, ಆಮೇಲೆ ಸುಂದ್ರಿ, ಲಾಸ, ಆಮೇಲೆ ದೈದರ ಅಂತ 5 ಜನ ಹೆಣ್ಮಕ್ಳಿದ್ದಾರೆ.
ಹ್ಞೂ ಹ್ಞೂ. ಓಕೆ.
ನನಗೆ ಒಡಹುಟ್ಟಿದವರು 5 ಜನ ಅಕ್ಕ ತಂಗಿ ಇದ್ದರು.
ಹ್ಞೂ ಹ್ಞೂ.
ಆ ಅಕ್ಕ ತಂಗಿ ಇದ್ದಿರು ಪ್ರೀತಿಗೋಸ್ಕರ ಇವ್ರನ್ನ ಸಾಕಿದ್ದೀನಿ 5 ಜನ.
ಓಕೆ.
ಮೇಲ್ಗಡೆ 3 ಜನ ಇದ್ದಾರೆ, ಕೆಳಗಡೆ ಇಬ್ಬರಿದ್ದಾರೆ.
ಹ್ಞೂ.
ಪಾಪ ಅವರು ಈಗ ಶಾರ್ಟ್ಲಿ ಬಂದರು, ಯಾರೋ ಸಾಕೋಕ್ಕಾಗದೆ ಬಿಟ್ಟಿದ್ರು. ಅವ್ರನ್ನ ರೆಡಿ ಮಾಡಿದೆ, ಅವರು ಬುಡ್ಡಿ ಅಂತ ಇಟ್ಟಿದ್ದೀನಿ.
ಹಂಗಾದ್ರೆ ನಮ್ಮ ಚಂದ್ರಣ್ಣ ಅನಿಮಲ್ ಲವರ್ ಕೂಡ.
ಪ್ರೀತಿ ಬೆಳೆಸ್ಬೇಕು, ಇವೆಲ್ಲ ಪ್ರೀತಿ ಬೆಳೆಸುತ್ತೆ ನೋಡಿ. ಒಂದು ಮುತ್ತ ಕೊಡುತ್ತೆ. ನಮ್ಮ ಶ್ರೀಮತಿಯವರು, ನಮ್ಮ ಶ್ರೀಮತಿಯವ್ರ ಹೆಸರು ಅನ್ಸೂಯ ಅಂತ.
ಓಕೆ. ನಮಸ್ತೆ ಮೇಡಮ್.
ನಮ್ಮ ಧರ್ಮಪತ್ನಿ, ನನ್ನ ಹಾಗೂ ಹೋಗು ಎಲ್ಲದಕ್ಕೂ ಮೂಲ ಕಾರಣಕರ್ತರು.
ಓಕೆ.
ಸೊ ಅದರಿಂದ ಅವರಿದ್ದರೆ ಮನೆ ನೆಮ್ಮದಿ, ಹೋಟ್ಲಿದ್ದರೆ ಉದ್ಯೋಗ ನೆಮ್ಮದಿ.
ಹಾಂ ಸರ್, ಇಷ್ಟೊಂದು ಮಾತಾಡ್ತಾರಲ್ಲ, ಹೇಗೆ ತಡ್ಕೊಂಡಿದ್ದೀರಾ ಅಂತ?
ಮೊದಲಿಂದನೂ ಹಂಗೆ ಅವರು, ಅವಾಗಿಂದನೂ ಅದೇ ಥರ ಮಾತಾಡ್ತಾರೆ.
ಹಾಂ, ಯಾವಾಗಲೂ ಇದೇ ರೀತಿ ಮಾತಾಡ್ತಾ ಇರ್ತಾರೆ.
ಇದೇ ರೀತಿಯಾಗಿ ಮನೇಲೂ ಹೀಗೆ, ಹೊರಗಡೆನೂ ಹಾಗೆ.
ಹಾಂ, ಓಕೆ. ಸರ್, ಯಾವತ್ತಾದ್ರೂ ಅಡುಗೆ ಮಾಡ್ಕೊಟ್ಟಿದ್ದಾರಾ ಮನೇಲಿ?
ಅಷ್ಟು ನೆನಪೇ ಇಲ್ಲ ಮೇಡಮ್.
ಹಂಗಾರೆ ಮಾಡೇ ಕೊಟ್ಟಿಲ್ಲ ಅಂತ ನೆನಪಿಲ್ಲ ಅಂದ್ರೆ ಮಾಡೇ ಕೊಟ್ಟಿಲ್ಲ ಅಂತ. ಮನೇಲಿ ಹಾಗಾದ್ರೆ ನೀವೇನೆ ಮನೆ ಕೆಲಸ ಎಲ್ಲ ನೀವೇ ಮಾಡಬೇಕು.
ಹೌದು, ಮನೇಲೇನು ಮಾಡಲ್ಲ, ಎಲ್ಲ ನಾನೇ ಮಾಡೋದು. ಹ್ಞೂ,
ಸ್ಪೆಷಲ್ ಡೇ ಏನಾದರೂ ಸ್ಪೆಷಲ್ ಐಟಮ್ ಅಲ್ಲ
ಮಾಡ್ತೀನಿ ಸಂಡೇ ಹೊತ್ತು.
ಹೇಳ್ಕೊಡ್ತೀವಿ.
ಸರ್?
ಸರಿಯೇನು ಮಾಡಲ್ಲ, ಅಲ್ಲೇ ಮನೇಲಿ ಅಲ್ಲೇ ಹೊರಗಡೆ ಮಾಡಿ ಹೋಟ್ಲ್ ಮಾಡಿ ಸಾಕಾಗಿರತ್ತಲ್ಲ, ಇಲ್ಲೇನು ಮಾಡಲ್ಲ.
ಸರ್ ಅಲ್ಲ. ಹ್ಞೂ. ಸರ್, ಹೇಗೆ ಭೇಟಿ ಆಗಿದ್ದು, ಯಾವಾಗ ಮದುವೆ ಆಗಿದ್ದು, ಹೇಗೆ ಸಿನಿಮಾ ಲ್ಯಾಂಡಲ್ಲಿ ಇದ್ದಾಗ ಮದುವೆ ಆಗಿದ್ದು, ಅದಕ್ಕೂ ಮುಂಚೆನಾ?
ಇಲ್ಲ, ಸಿನಿಮಾ ಎಲ್ಲ ಬಿಟ್ಬಿಟ್ಟಿದ್ರು. Arrange marriage madam.
Okay.
ಅವ್ರ ತಾಯಿ ನೋಡಿಬಿಟ್ಟು ಒಪ್ಪಿ ಮದುವೆ ಮಾಡಿದ್ದು.
ಹಾಂ ಹಾಂ ಹಾಂ. ನೀವು ಅನ್ಕೊಂಡಂಗೆ ಹುಡುಗ ಇದ್ದಾರಾ ಮೇಡಮ್?
ಖಂಡಿತವಾಗ್ಲೂ.
ಎಷ್ಟು ವರ್ಷ ಆಯಿತು ಮದುವೆ ಆಗಿ?
ಅದಕ್ಕೆ 23.
23 years. Okay.
23 ವರ್ಷಗಳಾಗಿದೆ ನಮ್ಮ ಅವರ ಬಾಂಧವ್ಯ.
ಹ್ಞೂ ಹ್ಞೂ ಹ್ಞೂ. ಓಕೆ
ಭಾಳ ನನಗೆ ಒಳ್ಳೆ ಪ್ರೀತಿಯಾದ ಹೆಂಡತಿ. ಸೊ ನಮ್ಮ ತಾಯಿನ ತುಂಬ ಚೆನ್ನಾಗಿ ನೋಡಿಕೊಂಡ್ರು, ನಮ್ಮನ್ನು ಚೆನ್ನಾಗಿ ಸಾಕಿದ್ರು, ಒಳ್ಳೆ ಊಟ ಮಾಡ್ತಾರೆ. ನಮ್ಮಮ್ಮನೇ ಅಡುಗೆ ರುಚಿ ತೋರಿಸಿರೋದು. ಅವ್ರು ರುಚಿ ತೋರಿಸಿದ ಮೇಲೆ ನಾವೇನು ಅವ್ರಿಗೆ ಹೇಳ್ಕೊಡೋದು ಬೇಕಾಗಿಲ್ಲ. ಅವ್ರಿಗೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಒಂದೊಂದಕ್ಕೆ ಅರ್ಧ ಕೆ ಜಿಗೆ ಕಾಲು ಕೆ ಜಿಗೆ ತರಕಾರಿ ಹೆಂಗೆ ಕಟ್ ಮಾಡೋದು, ಇದಕ್ಕೇನು ಮಾಡಬೇಕು ಅಂತೆಲ್ಲ ಕಲಿಸಿ ಕೊಟ್ಟು ಅವ್ರ ಆರೋಗ್ಯ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಆ ಸರಸ್ವತಿ ಇವ್ರಿಗೂ ಒಲ್ದಿದೆ. ಇರಬೇಕಲ್ಲ, ಮನೆಗೆ ಬಂದಮೇಲೆ ರುಚಿ ಇರಬೇಕು. ಮನೆಗೆ ಬಂದರೆ ಊಟ ಒಂದು ನೆಮ್ಮದಿಯಾಗಿ ತಿಂದ್ಬಿಟ್ರೆ, ಮನೇಲಿ ಖುಷಿಯಾಗಿ ಎರಡು ಮಾತಾಡಿಬಿಟ್ರೆ ಅದರಷ್ಟು ಆನಂದ ಯಾವುದೂ ಇಲ್ಲ. ಸೊ ನಾನು ಯಾವಾಗ ಹೊರಗಡೆ ಹೋದಾಗ ಶ್ರೀಮತಿಯವರೇ ಹೋಟ್ಲು ನೋಡ್ಕೋತಾರೆ ಕ್ಯಾಶಿಯರಾಗಿ. ಸೊ ಎಲ್ಲ ನೋಡಿಕೊಂಡು ಎಲ್ಲ ಮೇಂಟೈನ್ ಮಾಡ್ತಾರೆ. ನಾನು ಈ ಥರ ಶೂಟಿಂಗ್, ಸವಿರುಚಿ ಶೂಟಿಂಗ್ ಹೋಗ್ತೀನಿ, ಅವಾಗ ಅವತ್ತು ನೋಡ್ಕೋತಾರೆ. ನನಗೇನನ್ನ ಇದ್ದರೆ ರೆಸ್ಟ್ ತಗೋಗ್ರಿ ಅಂದ್ಬಿಟ್ಟು ಕಳಿಸ್ಬಿಟ್ಟು ಹೋಟ್ಲು ನೋಡ್ಕೋತಾರೆ. ಸೊ ಇವಾಗ ಮನೆ ಮೇಲ್ಗಡೆ ಮಾಡಿದ್ದರಿಂದ ಇದೊಂದು ರೆಸ್ಟ್ ಒಂದು ಸಿಗ್ತಾಯಿದೆ. ಆದ್ದರಿಂದ ಮನೆ ಇಲ್ಲೇ ಮಾಡಿದ್ದು ಅದಕ್ಕೂ ಆ ಉದ್ದೇಶಕ್ಕೋಸ್ಕರ ಇಲ್ಲೇ ಮನೆ ಮಾಡಿದೆ. ಸೊ ಹೋಟ್ಲಿಗೂ ಮಿನಿಸ್ಟ್ರೇ, ಹೋಮ್ ಮಿನಿಸ್ಟ್ರ್ ಇಲ್ಲ ಅಂದರೆ ಯಾವುದೂ ನಡೆಯೋದೇ ಇಲ್ಲ.
ಮನೆಗೂ ಮಿನಿಸ್ಟ್ರು, ಹಂಗಾದ್ರೆ ಹೋಟ್ಲಿಗೂ ಮಿನಿಸ್ಟ್ರು.
ಬಾಂಧವ್ಯಗಳು ಬೆಳಿಬೇಕಂದ್ರೆ ಇದೆಲ್ಲ ಇರಲೇಬೇಕು. ನೋಡಿ, ಮನೆಯಲ್ಲಿ ಒಂಥರ ಸ್ವತಂತ್ರ ಜೀವಿಗಳ ಥರ ಇವರು ಮನೆ ಮಕ್ಕಳು.
ಮೇಡಮ್, ಇವಾಗ ಟ್ರಿಪ್ ಹೋಗ್ತಿದ್ದೀರಿ ಅಂದರೆ ದುಬೈಗೆ, ಸರ್ನ ಬಿಟ್ಟು ಹೋಗ್ತಿದ್ದೀರಾ?
ಹೌದು ಮೇಡಮ್, ದುಬೈ. ಅವರೇ ಕಳಿಸ್ಕೊಡ್ತಾ ಇದ್ದಾರೆ,
ಹಾಂ, ಅವ್ರು ಕರ್ಕೊಂಡು ಹೋಗಲ್ವಾ?
ಕರ್ಕೊಂಡು ಹೋಗ್ತಾರೆ.
ಅಲ್ಲ, ನೀವು ಕರ್ಕೊಂಡು ಹೋಗ್ಬೇಕಿತ್ತು ಮೇಡಮ್.
ಈಗ ಹೋಟ್ಲು ಇನ್ನು ಸ್ವಲ್ಪ ದಿವಸ, ನೆಕ್ಸ್ಟ್ ಇಯರ್.
ನೋಡಿ ನೋಡಿ, ಸರ್ ರೆಡಿ ಆಗ್ತಾ ಇದ್ದಾರೆ, ಮತ್ತೆ ರೆಡಿ ಆಗ್ತಾ ಇದ್ದಾರೆ sir.
Next year.
Next year.
ಹ್ಞೂ, ಇಬ್ಬರು.
ಎಷ್ಟು ಜನ ಮಕ್ಕಳು ಮೇಡಮ್? ಏನು ಮಾಡ್ತಾ ಇದ್ದಾರೆ? ಒಬ್ಬ ಮಗನ ಮಾತಾಡಿಸ್ತೆ ನಾವು.
ಚಿಕ್ಕವನು ಈಗ ಡಿಗ್ರಿ ಮಾಡ್ತಾಯಿದ್ದಾನೆ,
ಹ್ಞೂ
ಡಿಗ್ರಿ ಅಲ್ಲ, ಇಂಜಿನಿಯರ್.
ಇಂಜಿನಿಯರ್ ಮಾಡ್ತಾಯಿದ್ದಾನೆ.
ಹ್ಞೂ
ದೊಡ್ಡವನು BBA ಆಗಿದೆ, ಈ ಲಾ ಮಾಡಬೇಕು ಅಂತಿದ್ದಾನೆ, ನೋಡಬೇಕು.
ಹ್ಞೂ. ಓಕೆ. ಇವಾಗ ಹಾಗಾದ್ರೆ ನೀವು ಸರ್ ಇಲ್ಲದೆ ಟೈಮಲ್ಲಿ ಹೋಟೆಲ್ಗೆಲ್ಲ ಹೋಗ್ತೀರಾ? ಕ್ರೌಡ್ ಬಂದರೆ ಹೇಗೆ ಕಂಟ್ರೋಲ್ ಮಾಡ್ತೀರಾ? bellulli kabab, bellulli kebab ಫೇಮಸ್ ಅಲ್ಲ.
ಆಗತ್ತೆ ಮೇಡಮ್, ಸುಮಾರು ವರ್ಷಗಳಿಂದ ಹೋಗ್ತೀವಲ್ಲ, ಏನು ತೊಂದರೆ ಇಲ್ಲ.
ಹ್ಞೂ.
ಮೇಡಮ್, ಹೆಂಗಿತ್ತು ಸಿಚುವೇಶನ್ ಬೆಳ್ಳುಳ್ಳಿ ಕಬಾಬ್ ಸರ್ವ್ ಮಾಡ್ಬಿಟ್ಟು ಫೇಮಸ್ ಆದಾಗ?
ಓ, ಸಿಕ್ಕಾಪಟ್ಟೆ ಕ್ರೌಡು ಮೇಂಟೈನ್ ಮಾಡೋಕ್ಕೆ ಆಗಲಿಲ್ಲ, ಅಷ್ಟೊಂದು ಕ್ರೌಡ್ ಇತ್ತು.
ಹಾಂ, ಅಷ್ಟೊಂದು ಕ್ರೌಡ್ ಬಂದ್ಬಿಡ್ತು.
ನೀವೇ ಇದ್ರಾ ಅಲ್ಲಿ ಕ್ಯಾಶ್ ಕೌಂಟ್ರಲ್ಲಿ?
ನಾನು ಇವರು ಇಬ್ಬರು ಇದ್ವಿ
ಓಕೆ ಸರ್, ಆ ಟೈಮಲ್ಲೇ ಏನೋ ಕಾಲ್ ಎಲ್ಲ.
ಆ ಟೈಮಲ್ಲಿ. ಸ್ವಲ್ಪ ಆದಾಗ ನನ್ನ ಮಗ ಇದ್ದ, ನನ್ನ ಮಗ ನಾನು ಇಬ್ಬರು.
ಹ್ಞೂ ಹ್ಞೂ. ಓಕೆ, ಕ್ರೌಡ್ನೇ ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ಲ ಅಂತಲ್ಲ.
ಹ್ಞೂ, ಸಿಕ್ಕಾಪಟ್ಟೆ ಇತ್ತು ಆ ಟೈಮಲ್ಲಿ.
ಓಕೆ.
ಪರ್ ಡೇ ಎಷ್ಟು ಪ್ಲೇಟ್ ಹೋಗ್ತಿತ್ತು ಮೇಡಮ್ ಆ ಪೀಕಲ್ಲಿ?
ಲೆಕ್ಕ ಹಾಕೋಕ್ಕಾಗಲ್ಲ ಸರ್, ಮಾಡ್ತಾನೆ ಇರೋರು.
ಮಾಡ್ತಾನೆ ಇರೋರು.
ಒಂದು ಎಷ್ಟು, ಒಂದು
100, 150, 200.
100 kg ಕಬಾಬು.
ಹ್ಞೂ
100-150 kg ಕಬಾಬ್, 150 ಪ್ಲೇಟ್.
ಹ್ಞೂ, ಹೋಗೋದು ಹೌದು
150 kg ಹೋಗ್ಬಿಟ್ರೆ
ಹ್ಞೂ.
ಅಷ್ಟೆ.
ಹ್ಞೂ
ಅದೇ ಹಂಗೆ ಬಂತು ಹಂಗೆ ಹೋಯ್ತು.
ಹಾಂ, ಅಷ್ಟೆ.
ಅಷ್ಟೆ.
ಹಾಂ.
ಅಲ್ಲೇಡ್ರ ಅಲ್ಲೇ ಬಹುಮಾನ. ದೇವರು ಕೊಡುತ್ತಾನೆ, ತೆಗೆದುಕೊಳ್ಳುತ್ತಾನೆ.
ಹ್ಞೂ
<laughs>
ಮಧ್ಯದಲ್ಲಿ ನಾವು ನೀವು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟರು, ಪಟ್ಟಂತ ಕೊಟ್ಟರು ಬೆಳ್ಳುಳ್ಳಿ ಕಬಾಬ್. ರಾತೋ ರಾತ್ರಿ ಹಂಗೇ ರಾತೋ ರಾತ್ರಿ ಕಾಲು ಮುರಿದ್ರು, ಎಲ್ಲ ಹಾಳು ಮಾಡಿದ್ರು. ನಮಗೆ ಅದೊಂದು ಭಾಳ ಅಂದರೆ 33 ವರ್ಷ ನಾನು ಉಳಿಸ್ಕೊಂಬಂದಿದ್ದು ಕ್ಷಣಾರ್ಧದಲ್ಲಿ ಕಾಲು ಮುರಿತದಿಂದ ನನ್ನ ಮರ್ಯಾದೆ ಹೋಗ್ಬಿಡ್ತು.
ಹ್ಞೂ
ಅದು ನಂಗೆ ತುಂಬ ಚಿಂತೆ ಇದೆ, ಅದು ಮರೆಯೋಕ್ಕೆ ಅಸಾಧ್ಯ ಆಗ್ತಾಯಿದೆ ಅಷ್ಟೇ. ಏನೇ ಮಾಡಿರ್ಬೋದು, ಏನೇ ನೋಡಿರ್ಬೋದು, ಎಲ್ಲ ಮಾಡಿರ್ಬೋದು.
ಒಂದು ಆ ಟೈಮಿಗೆ ನಾವು ಮೇಂಟೈನ್ ಮಾಡೋದಿದೆ ಗೊತ್ತಾ, ಇದು. ಆಮೇಲೆ ಬಂದವರೆಲ್ಲ ನನ್ನ ಭಾವನೆನೇ ಅಪೇಕ್ಷೆ ಪಡ್ತಾರೆ. ಚಂದ್ರವ್ರು ಇರಬೇಕು, ಚಂದ್ರವ್ರು ಇದ್ದರೆ ಸಾಕು, ಚಂದ್ರವ್ರು ಇಲ್ವಮ್ಮ, ಚಂದ್ರವ್ರು ಎಲ್ಲೋಗಿದ್ದಾರಮ್ಮ, ಎಲ್ಲಿ ಕಾಣ್ತಾ ಇಲ್ಲ ಅನ್ನೋದು ಬಾಂಡಿಂಗ್ ಜಾಸ್ತಿ ಆಗ್ಬಿಟ್ಟಿದೆ.
ಮಾತು
ಇವತ್ತಿಂದ ಅಲ್ಲ, ಅವರು ಹತ್ತತ್ರ ಒಂದು 10 ವರ್ಷದಿಂದ ಹೋಟ್ಲಿಗೆ ಹೋಗ್ತಾ ಇದ್ದಾರೆ. ಇದು ಮಾಡಿ 1.5 ವರ್ಷ ಆಯಿತು. ನಾನಿದ್ದರೆ ಒಂಥರ, ನಾನಿಲ್ಲಾಂದರೆ ಇನ್ನೊಂಥರ ಇರುತ್ತೆ. ಆ ಥರಗಳಾಗಿರೋದ್ರಿಂದ ಯಾವತ್ತೂ ಓನರ್ ಓನರಾಗೇ ಇರಬೇಕಂದಾಗ ಓನರ್ ಹೋಟ್ಲಲ್ಲಿ ಇರಬೇಕು. ಅವ್ರು ಉದ್ಯೋಗ ಮಾಡುವಾಗ ಅವ್ರ ಉದ್ಯೋಗದಲ್ಲಿ ಅವ್ರು ಇರಬೇಕು. ಅದು ಎಲ್ಲ ಮಾಡಿದ್ವಿ. ಏನೇ ಪ್ರಶಸ್ತಿ ಬಂದಿರ್ಬೋದು, ಏನೇ ಬಂದಿರ್ಬೋದು, ಏನೇ ಪ್ರಶಂಸೆ ಬಂದಿರ್ಬೋದು, ಆದರೆ ಅತಿ ಬಂದಾಗ ಅದು ಅಮೃತವೋ ವಿಷ ಅಂತಾರಲ್ಲ, ಆ ಥರ ಆಗ್ಬಿಡ್ತು.
ಅತಿಯಾದರೆ ಅಮೃತವೂ ವಿಷ ಅಂತ ಹೇಳ್ತೀವಿ
ನನಗೆ ಅದೊಂದು ತುಂಬ ಅದು ಕೊರಿತಾ ಇದೆ. ಅದನ್ನು ಹೆಂಗೆ ನಾನು ಸ್ಯಾಕ್ರಿಫೈಸ್ ಮಾಡಿ
ಸರ್. ನೀವು ಹಿಂಗೆ ಹೇಳ್ತೀರಲ್ಲ, ಕೆಲವೊಬ್ರು ಸ್ಟಾರ್ಗಳೆಲ್ಲ ನೋಡ್ಕೊಂಡಾಗ ಎಷ್ಟು ನೇಮ್, ಎಷ್ಟು ಅವರೆಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತಾರೆ ಇಮ್ಯಾಜಿನೇಷನ್ ಮಾಡ್ಕೊಂಡು ನೀವು.
ಅಲ್ಲೆಲ್ಲ ಮಾಡಿದ್ವಿ ನಿಜ, ಇಲ್ಲ ಅಂತಿಲ್ಲ. ಯಾಕೆಂದರೆ ನಾನು ಸಿನಿಮಾ ರಂಗದಲ್ಲಿದ್ದವನು, ಫ್ಲಾಪ್ ಆದಾಗಲೂ ತೊಗೋಬೇಕು, ಒಳ್ಳೇದಾದರೂ ತೊಗೋಬೇಕು.
ಹಾಂ, ನೀವೇ ಕಣ್ಣಾರೆ ನೋಡಿರ್ತೀರಲ್ಲ.
ಆಮೇಲೆ ಸಿನಿಮಾ ಅನ್ನೋದು ಇನ್ನೊಂದು ಬರುತ್ತೆ ಅನ್ನೋದಿರ್ಬೋದು. ಈ ಫುಡ್ ಇಂಡಸ್ಟ್ರಿಯಲ್ಲಿ ಏನಂದರೆ ನಾಲ್ಗೆಗೆ ಯಾವತ್ತನೇ ಕೆಡಿಸ್ಬಿಟ್ರೆ ಅದೊಂಥರ ಬ್ಯಾಡ್ ಒಪಿನಿಯನ್ ಬಂದುಬಿಟ್ರೆ ಅದನ್ನು ಕಾಪಾಡ್ಕೊಳೋದು ಭಾಳ ಕಷ್ಟ ಇದೆ. ಸೊ ತುಂಬ ಅದೊಂದು ನನಗೆ ಬಿಟ್ಟರೆ ನಾನು ಇವತ್ತರೆಗೂ ಅದನ್ನೆಲ್ಲ ಒಳ್ಳೆ ರೀತಿಲಿ ಕಾಪಾಡ್ಕೊಂಬಂದಿದ್ದೆ. ಕಸ್ಟಮರ್ಸ್ ಹತ್ರ ಮಾತಾಡೋದಾಗಲಿ, ರುಚಿ ಕೊಡೋದ್ರಲ್ಲಾಗಲಿ, ಪ್ರೀತಿ ತೋರಿಸೋದ್ರಲ್ಲಾಗಲಿ ಒನ್ ಮೋರ್ ಅಂತಲೇ ಮಾಡ್ತಾಯಿದ್ದೆ. ಅದೊಂದು ಸ್ವಲ್ಪ ಸಣ್ಣ ಪುಟ್ಟಗಳ ಅಡಚಣೆಗಳಿಗಾಗಿ ಕ್ಷಮೆ ಇರಲಿ. ನಾನಿರೋವರೆಗೂ ಆವತ್ತು ಅನ್ಎಕ್ಸ್ಪೆಕ್ಟೆಡಾಗಿ ಈ ಥರ ಒಂದು 3 ತಿಂಗಳು ನನಗೆ ಈ ಥರ ಪ್ರಾಬ್ಲಮ್ ಆಗಿಂದ ಸ್ವಲ್ಪ ಕೆಟ್ಟಿತ್ತು. ಮುಂದೆ ಬನ್ನಿ, ಪ್ರೀತಿ ತನ್ನಿ, ಇದೇ ಥರ ರುಚಿ, ಇದೇ ಥರ ವಿಶ್ವಾಸ, ಇದೇ ಥರ ಭಾವನೆನ ಕೊಟ್ಟೇ ಕೊಡ್ತೇನೆ.
ಎಸ್ ಸರ್, ನೀವು ಇಲ್ಲಿ ಕೆಲವೊಂದು ಅಡುಗೆ ಪ್ರೋಗ್ರಾಮ್ ಎಲ್ಲ ಮಾಡಿದ್ದೀರಲ್ವಾ ಸರ್?
ಹೌದು ಮೇಡಮ್, ಮಾಡಿದೆ ಮೇಡಮ್. ಈಗ ಏನಾಯಿತು ಅಂದರೆ, ಇದನ್ನು ನಾವು ಒಂದು ಎಮರ್ಜೆನ್ಸಿ ಒಂದು ಕಿಚನ್ ಬೇಕು. ಈಗ ಒಂದು ಯಾವ ಯೂಟ್ಯೂಬ್ ಚಾನಲವ್ರು ಬರ್ತಾರೆ, ಸುವರ್ಣ ಚಾನಲವ್ರು ವಾಹಿನಿಯವ್ರು ಬರ್ತಾರೆ.
ಹ್ಮ್.
ಈ ಥರ ಎಲ್ಲ ಬಂದಾಗ ಮಳೆ ಬಂದ್ಬಿಡ್ತಮ್ಮ.
ಬರಲಿ ಬಿಡಿ.
ಬುಧವಾರದ ಬಾರಿ ಬಾಡೂಟಕ್ಕೆ ಎಫೆಕ್ಟ್, ಮಳೆ ಬಂದಿದೆ ನೋಡಿ. ಈ ಥರ ಎಲ್ಲ ಎಲ್ಲಿಂದ ಬರ್ತಾರೆ ಜನ ಎಲ್ಲಿ ನೋಡಿ. ಮೊನ್ನೆ ಹೋದ ವಾರ ಎಲ್ಲ ಅದೇ ಥರ ಆಯಿತು. ಇವತ್ತು ನೋಡಿದ್ರೆ ಇವತ್ತೇನೋ ನಾನು ಅದೇ ಚಟಪಟ ಅಂತ ಇದೆ. ಅಲ್ಲಿ ದೇವ್ರು ಹೆಂಗೆ ಕೊಟ್ಟನೋ ಅದನ್ನು ತೊಗೋಬೇಕಲ್ವಾ. ಇದನ್ನು ನಾವು ಒಂದು ಸ್ಟುಡಿಯೋದ ರೀತಿಯಲ್ಲಿ ಉಪಯೋಗಿಸ್ಕೋತೀವಿ. ಒಂದು ಕಿಚನ್ ಮಾಡಿದ್ರೆ ಸ್ಟವ್ ಇಟ್ಟರೆ ಕಿಚನ್ ಆಗುತ್ತೆ, ಹಿಂಗೆ ಕೂತ್ಕೊಂಡ್ರೆ ಮಾತಾಡಾಗತ್ತೆ. ನೋಡಿ ಇವಾಗ ಬಂದ್ವಿ, ಹಿಂಗೆ ಕಾಮನ್ ಆಗಿರುತ್ತೆ. ಕಿಚನ್ ಬಂದಾಗ ಒಂದು ಅಡುಗೆ ಮನೆ, ಇದು ಸುವರ್ಣ ಚಾನಲ್ ಆಗಲಿ, ಆಮೇಲೆ ಸುಮಾರು ಅರಗಿಣಿ ಆಗಲಿ, ಆಮೇಲೆ ವಿಸ್ತಾರ ಆಗಲಿ, ಇಲ್ಲೆಲ್ಲ ಸುಮಾರು ಶೂಟಿಂಗ್ ಮಾಡಿದ್ದಾರೆ
ಓ, ತುಂಬ ಹಾಗಾದ್ರೆ ತುಂಬ ಶೂಟಿಂಗ್ ಎಲ್ಲ ಆಗಿದೆ ಇಲ್ಲಿ.
ಆಗಿದೆ. ನಂದು ಒಂದು ಸ್ಮಾಲ್ ಒಂದು ಯೂಟ್ಯೂಬ್ ಚಾನಲ್ ಮಾಡಿದೆ, ಕಾರಣಾಂತರಗಳಿಂದ ಕಾಲು ಮುರಿತಲ್ಲ, ಅದೇ ನಿಲ್ಲಿಸಿದೆ. ಸೊ ಈಗ ಒಂದು ಮೇಲ್ಗಡೆನೇ ಒಂದು ಮಿನಿ ಸ್ಟುಡಿಯೋ ಮಾಡೋಣ ಅಂತ ರೆಡಿ ಆಗ್ತಾ ಇದೆ.
ಸ್ಟುಡಿಯೋ ನೋಡೋಣಂತೆ ಸರ್.
ಎಲ್ಲ ನೋಡೋಣ ಅಂದರೆ ರೆಡಿ ಆಗ್ತಾ ಇದೆ, ಎಲ್ಲ ಸೌಂಡೇ ಕೇಳಿಸ್ತಾ ಇಲ್ಲ.
ಹ್ಮ್ ಹ್ಮ್.
ಈಗ ನೀವು ಈಗ ಬನ್ನಿ, ಆರಾಮಾಗಿ ಕೂತ್ಕೊಳ್ಳೋಣ, ಇನ್ನೂ ಒಳ್ಳೊಳ್ಳೆ ಮಾತಾಡೋಣ.
ಓಕೆ, ನನಗೊಂದು ಇಂಟ್ರೆಸ್ಟು, ನಿಮ್ಮ ಕಿಚನ್ ಯಾವ ರೀತಿ ಸೆಟಪ್ ಮಾಡಿದಿರ ಅಂತ ನೋಡಬೇಕು, ನಿಮ್ಮ ಮನೆ ಕಿಚನ್.
ಹಾಂ, ಏನು ಬನ್ನಿ ಮೇಡಮ್, ನೋಡೋಣ ಏನು.
ಯಾಕೆಂದರೆ ಹೋಟೆಲಲ್ಲಿ ಕಿಚನ್ ಮೈನ್ ಇಂಪಾರ್ಟೆಂಟು, ಮನೇಲಿ ನಿಮ್ದು ಐಡಿಯಾಸ್ ಎಲ್ಲ ಹೇಗಿರುತ್ತೆ ಅಂತ.
ನೋಡಿ ನೋಡಿ ನೋಡಿ, ನಾನು ಬರಬಾರ್ದು ಅದೆಲ್ಲ ಅವರು ಇದೆಲ್ಲ ಇದಕ್ಕೆಲ್ಲ ಇದಕ್ಕೆ ಸೂತ್ರಧಾರರು.
ಓ, ಇಲ್ಲಿಂದ ಒಳಗಡೆ ಎಂಟ್ರಿ ಇಲ್ವಾ ನಿಮಗೆ?
ಏನು ಕಿಚನ್ ಸರ್ ಇದು? ಏನು ಸ್ಟೈಲು?
ಏನು ಇಟಾಲಿಯನ್ ಕಿಚನ್ ಥರ ಮಾಡಿದ್ವಿ, ಒಂದು ಓಪನ್ ಕಿಚನ್ ಥರ ಅಂದ್ಕೊಂಡೆ, ಇದನ್ನು ಕ್ಲೋಸ್ ಮಾಡಿದ್ರೆ ನಮಗೂ ಯೂಸ್ ಆಗುತ್ತೆ ಅಂತ.
ಹ್ಮ್ ಹ್ಮ್.
ಒಂದು ಸಹ ನಮ್ಗೆ ಆ ಕಡೆ ಸಂಪ್ರದಾಯ, ಅಡುಗೆ ಮನೆ ಹೊರಗೆ ಕಾಣಬಾರ್ದು, ರೂಮು ಇನ್ನೊಬ್ರಿಗೆ ನೋಡಬಾರ್ದು.
ಆ ಥರ ಇರುತ್ತೆ. ಆ ಕಾಲದಲ್ಲಿ ಆ ಥರ ಇತ್ತು.
ಹೌದು.
ಅದನ್ನು ನಾವು ಅದೇ ಹಳೆಯದನ್ನು ಉಪಯೋಗಿಸ್ಕೊ ಬಂದ್ವಿ.
ಇಟಾಲಿಯನ್ ಕಿಚನ್ ಸೆಟಪ್ ಹಾಗಾದ್ರೆ.
ಹೌದು ಮೇಡಮ್, ಬನ್ನಿ ಬನ್ನಿ, ಅಲ್ಲಿ ಹಾಕೋಣ, ಲೈಟಲ್ಲಿ ಹಾಕೋಣ, ಓಕೆನಾ?
ಬನ್ನಿ, ನಾನು ಕರಿತಿದ್ದೀನಿ, ಬನ್ನಿ ಸರ್. ಏ Wow, super. ಇಲ್ಲೇನೆ ನೀವು ಶೂಟಿಂಗ್ ಏನಾರ ಮಾಡೋದಾದ್ರೆ ಇಲ್ಲೇನೆ ಮಾಡ್ಬೋದಲ್ಲ?
ಇಲ್ಲ ಇಲ್ಲ ಮೇಡಮ್, ಇದ್ರೊಳಗಡೆ ಎಂಟ್ರಿ ಇಲ್ಲ.
ಎಂಟ್ರಿ ಇಲ್ಲ ನಿಮಗೆ, ಅಲೋನೇ ಮಾಡಲ್ಲ.
ಅವರ ಅಡಿಗೆ ಅವರ ನಡಿಗೆ, ನಮ್ಮ ಕಡೆಗೆ ಏನಿದ್ರು ನಮ್ಮ ಕೆಳಗಡೆ ಕಿಚನು, ನಾವು ಅಲ್ಲಿ ಹೋಗ್ತೀವಿ ಹೋಟೆಲ್ ಕಡೆಗೆ.
ಹೋಟೆಲ್ ಕಡೆಗೆ, ನಿಮ್ಮ ನಡಿಗೆ ಹೋಟೆಲ್ ಕಡೆಗೆ.
ನೋಡಿ, ಈ ಬಾರ್ಡ್ರ್ ದಾಟಿದ್ರೆ ನಮ್ಮ ಕಿಚನ್, ಬಾರ್ಡ್ರ್ ಒಳಗಡೆ ಬಂದರೆ ಇವ್ರ ಕಿಚನ್.
ಹಾಂ ಹಾಂ ಓಕೆ, ಇಲ್ಲಿಗೆ ಎಂಟ್ರಿನೇ ಇಲ್ಲ.
ಇಲ್ಲ ಇಲ್ಲ ಮೇಡಮ್, ಇದು ಸಿಂಪಲ್ಲಾಗಿ ಮನೆಯಲ್ಲಿ ಇಟ್ಕೊಂಡಿದ್ದೀವಿ.
ಓಕೆ, ಸೂಪರ್. ಹ್ಞೂ ಹ್ಞೂ ತುಂಬ ತುಂಬ ಚೆನ್ನಾಗೆಲ್ಲ ಇಂಟೀರಿಯರ್ ವರ್ಕ್ ಎಲ್ಲ ಮಾಡಿಸ್ಕೊಂಡಿದ್ದೀರಾ ಮೇಡಮ್.
ಏನು ಹೌದು ಹೌದು,
ಓಕೆ, ಮೇಡಮ್ ಎಲ್ಲ ಬ್ಯುಸಿ ಆಗ್ತದೆ. ಇವತ್ತೇನು ಟಿಫನ್ ಮಾಡಿದ್ರಿ?
ಉಪ್ಪಿಟ್ಟು ಮಾಡಿದ್ದೆ, ಬಟ್
ಉಪ್ಪಿಟ್ಟಿಗೆ ರೆಡಿ ಮಾಡಿದ್ರು.
ಹ್ಞೂ ನೀವು?
ತಿಂದಿಲ್ಲ ಅವರು. ನಾನು ತಿಂದೆ.
ಮೇಡಮ್ ತುಂಬಾ ಸಿಂಪಲ್ ಆಗಿ ಸಖತ್ತಾಗಿ ಸ್ಮಾರ್ಟ್ ಆಗಿದೆ ಮೇಡಮ್ ಕಿಚನ್ ಇಂಟೀರಿಯರ್ಸ್ ಎಲ್ಲ
Thank you sir.
ನಿಮ್ಮದೇ ಐಡಿಯಾಸ ಸರ್ದಾ ಕಿಚನ್?
ಇಲ್ಲ ಇಲ್ಲ, ಅವ್ರದ್ದೇ ಅವ್ರದ್ದೇ
ಓ, ಒಳಗಡೆ ಮಾತ್ರ ಎಂಟ್ರಿ ಇಲ್ಲ, ಆದರೆ ಐಡಿಯಾಸ್ ಎಲ್ಲ ಸರ್ದೆ.
ಅವ್ರದ್ದೇ.
ಚೆನ್ನಾಗಿದೆ ಅಲ್ಲ. ಸೆಂಟ್ರಲ್ ಈ ತರ ಮಾಡಿರೋದಕ್ಕೆ ಸ್ಪೇಸ್ ಚೆನ್ನಾಗಿರುತ್ತಲ್ಲ, ಯುಟಿಲೈಸ್ ಆಗುತ್ತೆ.
ನಾನು ಇನ್ನೂ ಅಗಲ ಮಾಡೋಣ ಅಂತಿದ್ದೆ ಸರ್, ಇನ್ನೂ ಅಗಲ ಮಾಡೋಣ ಅಂತಿದ್ದೆ. ಅದು ಇನ್ನೊಂದು ಸ್ವಲ್ಪ ಲೆಂತ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಓಡಾಡೋಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವನು, ನಾನು ಇನ್ನೊಂದು 2 ಅಡಿ ಕಡೆ ಎಳೆದಿದ್ರೆ ಒಂಥರ ಲುಕ್ ಆಗಿರೋದು. ಅಲ್ಲೇ ಡೈನಿಂಗ್ ಟೇಬಲ್ ಇನ್ನೊಂಚೂರು ಹೈಟ್ ಮಾಡಿ ಡೈನಿಂಗ್ ಟೇಬಲ್ ಆಗಿರೋದು.
ಹ್ಞೂ ಹ್ಞೂ ಎಷ್ಟು ಸ್ಕ್ವೇರ್ ಫೀಟ್ ಇದೆ ಸರ್ ಇದು?
ಟೋಟಲ್ 2300 ಇದೆ ಮೇಡಮ್.
ಓ ಸೂಪರ್.
ನಾನೇ ಎಲ್ಲನೂ ಇಂಟೀರಿಯರ್ ಎಲ್ಲ ಮಾಡಿ, ಬರೀ ವಾಲ್ ಟು ವಾಲ್ ಇರಲಿಲ್ಲ, ಎಲ್ಲ ಪ್ರತಿಯೊಂದು ನಾನೇ ಮಾಡಿಕೊಂಡೆ.
ಹ್ಞೂ ಈ ಡಿಸೈನ್ ಚೆನ್ನಾಗಿದೆ ಸರ್ ಈ ಕಡೆಗೆ.
ಎಲ್ಲ ನಾನೇ ಐಡಿಯಾ ಕೊಟ್ಟೆ, ಈ ಥರ ಬೇಕು ಹಿಂಗೆ ಬೇಕು ಅಂತ.
ಹ್ಞೂ ಓಕೆ.
ಈಗ TV ಒಂದಲ್ಲಿ ಶಿಫ್ಟ್ ಮಾಡಬೇಕು ಅಂತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ವೆಂಟಿಲೇಷನ್ ಪಾಸ್ ಆಗಲ್ವಲ್ಲ ಅನ್ನೋ ಒಂದು ಯೋಚನೆ ಮಾಡ್ತಾಯಿದ್ದೀನಿ.
ಓಕೆ, ಇದು ಟಿವಿನ ಥಿಯೇಟರಾ?
ಥಿಯೇಟರ್ ಮೇಡಮ್ ಇದು 80 ಇಂಚಸ್ಸು.
ಓಕೆ
ಯಾರೋ ಕೊಟ್ಟರು ನಮ್ಮ ಸ್ನೇಹಿತರು, ಗಿಫ್ಟ್ ಕೊಟ್ಟಿದ್ದು.
ಓಕೆ, ಗಿಫ್ಟ್ ಕೊಟ್ಟಿದ್ದಾ?
ಸ್ಯಾಮ್ಸಂಗ್ ಇತ್ತು, ಈಗ ರೀಸೆಂಟಾಗಿ ಗಿಫ್ಟ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹಾಕೋಣ ಅಂದ್ಕೊಂಡೆ. ಈಗ ಶಾರ್ಟ್ಲಿ ಊರಿಗೆ ಹೋಗ್ತಾರಲ್ಲ, ಕಾರ್ಪೆಂಟ್ರ್ ಕೆಲಸ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಡಸ್ಟು ಗಿಸ್ಟು ಅಂದ್ರೆ ಆಗಲ್ಲ.
ಹ್ಞೂ ಹ್ಞೂ
ಅದರಿಂದ ಅವ್ರು ಹೋಗಿದ ತಕ್ಷಣ ಮಾಡಿ ಬರ್ತಿದ್ದಂಗೆ ಒಂದು ಡಿಫ್ರೆಂಟಾಗಿರಲಿ ಅಂತ.
ಓಕೆ, ಮನೇಲೂ ಎಷ್ಟು ರೂಮ್ ಇದೆ ಸರ್? ಎಷ್ಟು ಬೆಡ್ರೂಮ್ ಇದೆ?
ಮೇಡಮ್ 3 Bedroom madam.
Okay.
ನೋಡಿ, ಇದೊಂದು ರೂಮು, ಅದೊಂದು ರೂಮು, ಅದೊಂದು ರೂಮು, 3 ರೂಮು.
ಹ್ಞೂ ಓಕೆ ಓಕೆ.
ಸೊ ಮೂರಕ್ಕೂ ಅಟ್ಯಾಚ್ ಲೆಟ್ರಿನ್ ಬಾತ್ರೂಮು. ಒಂದು ಕಾಮನ್ ಟಾಯ್ಲೆಟ್ ಮಾಡಲಿಲ್ಲ, ಯಾಕಂದರೆ ಜಾಗ ಇಲ್ಲ. ಮಾಡಿದಾಗ ವಾಸ್ತು ಗೀಸ್ತು ಅದು ಇದು ಅಂತಾರಲ್ಲ, ಅದರಿಂದ ಒಂದು ಸಿಂಪಲ್ ಆಗಿರಲಿ ಅಂತ ಸಾಕು. 3 ಜನ ಇದ್ದೀವಿ, 3 ಜನಕ್ಕೂ 3 4 ಇದ್ದೀವಿ. ಗಂಡ ಹೆಂಡತಿ ಒಂದು ರೂಮು, ಮಕ್ಕಳಿಬ್ಬರಿಗೆ 2 ರೂಮು.
ಮಕ್ಳಿಗೆ. ಓಕೆ, ಇಲ್ಲೂ ಅಪ್ಪು ಸರ್ ಸ್ಟ್ಯಾಚ್ಯೂನ ಇಟ್ಕೊಂಡಿದ್ದು.
ಅವರೆಲ್ಲ ನಾವೆಲ್ಲಿದ್ದೀವಿ ಅವ್ರು ಅಲ್ಲಿದ್ದಾರೆ.
ಓಕೆ,
ಆ ಪ್ಲೇಸ್ಗಳೆಲ್ಲ ಒಂದು ಸ್ವಲ್ಪ ಡ್ರಾಯಿಂಗ್ ಮಾಡಿ ತುಂಬ ಒಂದು ಮಾಡಬೇಕು ಅಂತ ಭಾಳ ಆಸೆ ಇತ್ತು. ಅದು ನೋಡಿದ್ರೆ ಸಡನ್ನಾಗಿ ಇದೆಲ್ಲ ಆಯ್ತಲ್ಲ. ಆಮೇಲೆ ರೆಸ್ಟ್ಗಳು ತೊಗೊಂಡು ಶೂಟಿಂಗು ಸವಿರುಚಿ ಬ್ಯುಸಿ ಆಗ್ಬಿಟ್ಟೆ.
ಎಷ್ಟು ಸರ್ ರೆಂಟು?
ರೆಂಟಿಲ್ಲ ಮೇಡಮ್ ಇದು.
ಎಷ್ಟು ಲೀಸ್?
ಇದು ಮೋರ್ ದೆನ್ ಒಂದು ನಿಮ್ಗೆ 1.5 ಏನೋ lease, 3 floor, ground first second third.
1.5 lakhs.
ಹಾಂ ಹಾಂ ಹಂಗೇನೆ
1.5 crore lakhs ಅಲ್ಲ.
ಸುಮ್ಮನೆ ತಮಾಷೆ ಮಾಡ್ದೆ, ರಿಯಾಕ್ಷನ್ ಹೆಂಗ್ ಬರುತ್ತೆ ಅಂತ ರಿಯಾಕ್ಷನ್ ಕೊಡ್ತಿದ್ದಾನೆ.
ಇರಲಿ ಇರಲಿ, ನಾವು ಹೇಳೋದು ಹೆಂಗೆ, ನಿಮ್ಗೆ ಇನ್ನೂ ನನ್ನ ಇನ್ನೂ ಪರಿಪಾಠ ಗೊತ್ತಿಲ್ಲ.
ಹಾ,
ನಾನು 100 ರೂಪಾಯಿ ಅಂದರೆ ಲಕ್ಷ ಅಂತೀನಿ.
10 ರೂಪಾಯಿಗೂ ಹಂಗೆ ಬಿಡ್ತಿರ್ತೀನಿ. 1 ಕ್ರೋರ್ ಕೊಡ್ರಿ, 2 ಕ್ರೋರ್ ಕೊಡಿ, 1 ಕ್ರೋರ್ 50 ಲ್ಯಾಕ್ಸ್ ಕೊಡಿ, ಆ ಥರ ಎಲ್ಲ ಮಾತಾಡಿ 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 ಅವಾಗೆಲ್ಲ ಬೇರೆ ಬಿಡಿ. ಬಾ ಎಲ್ಲಿ ಸಿಕ್ಕಿದ್ರು ಏನು ಸರ್ ಕರೋಡ್ಪತಿ ಅಂತಾರೆ. ಜನನ ಖುಷಿ ಪಡಿಸ್ಬೇಕಷ್ಟೇ ಮೇಡಮ್.
ಅಂದ್ರೆ ನೀವು ಕರೋಡ್ಪತಿ, ಪ್ರೀತಿಯಿಂದ ಕರೋಡ್ಪತಿ, ಮನ್ಸಿಂದ ಕರೋಡ್ಪತಿ.
ಅಯ್ಯಪ್ಪ ಬೇಡ ಮೇಡಮ್, ಪ್ರೀತಿಯಿಂದ ಕರೋಡ್ಪತಿ, ಮನಸ್ಸಿಂದ ಜನದ ಪ್ರೀತಿಯಿಂದ ಕರೋಡ್ಪತಿ ಅಷ್ಟೇ ಬಿಟ್ಟರೆ ಹಣ ಮಾಡಿದ್ವಿ, ಕಳ್ಕೊಂಡ್ವಿ, ಹೋಟ್ಲುಗಳು ಮಾಡಿದ್ವಿ, ಎಲ್ಲ ಆಗಿದೆ. ಆದರೆ ಉಳಿಸೋದು ಬದುಕೋದು ಮಾಡಲೇಬೇಕು, ಮಾಡೋಣ. ಇನ್ನೊಂದು ಸ್ವಲ್ಪ ದಿನ ಕಾಯೋಣ. ಏನೋ ದೇವರಲ್ಲಿ ಒಂದು ಒಳ್ಳೆ ಮನೆ ಕಟ್ಕೋಬೇಕು ಅಂತ ಆಸೆ ಇದೆ, ಕಟ್ಟೋಣ. ನೋಡಿ, ಯಾವುದೋ ಒಂದು ಬಾಳೆ ಬಂದಿರೋ ಮನೆಯೇ ಇಷ್ಟು ಚೆನ್ನಾಗಿ ಕಟ್ಕೊಂಡಿದ್ದೀನಿ. ಇನ್ನು ನನ್ನ ಸ್ವಂತ ಅಂತ ಕಟ್ಟಿದಾಗ ಅದಕ್ಕೊಂದು ಒಳ್ಳೆ ರೂಪ ತಂದು, ಆಮೇಲೆ ನಾನು ಒಂದು ಯಾವುದೋ ಒಂದು ಜಮೀನು ತೊಗೊಂಡ್ರೆ ಒಂದು ಅಟ್ಲೀಸ್ಟ್ ಒಂದು ತೊಟ್ಟಿ ಮನೆ ಮಾಡಿಕೊಂಡು ನಂದು ಲೈಫ್ನ ನಾನು ಇಲ್ಲಿ ಮನೆ ಕಟ್ಟೋದಕ್ಕಿಂತ ಏನೋ ಒಂದು ಜಮೀನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಏನೋ ಪ್ರಾಬ್ಲಮ್ಗಳಾಗಿದೆ, ಅದೆಲ್ಲ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಒಂದು ತೊಟ್ಟಿ ಮನೆ ಕಟ್ತೀನಿ. ನನಗೊಂದು ತುಂಬ ವರ್ಷದ ಬೈಕೆ, ಈ ಬೆಕ್ಕು, ನಾಯಿ, ಕುರಿ, ಒಳ್ಳೆ ಹಸು, ಈ ಸ್ಮಾಲ್ ಹಸುಗಳೆಲ್ಲ ಬರ್ತವೆ. ನಮಗೇನು ಅಲ್ಲಿಂದ ಉದ್ಯೋಗ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಹಣ್ಣು ನಮಗೇನು ಬೇಕಾಗಿರುತ್ತೆ, ನನ್ನ ಮನೆಗೆ ಏನು ಬೇಕಾಗಿರುತ್ತೆ ಅದನ್ನೆಲ್ಲ ಮಾಡಿಕೊಂಡು ಆರಾಮಾಗಿ ಅದ್ರ ಜೊತೆ ಇದ್ದು ರಿಟೈರ್ಡ್ ಲೈಫು ಇನ್ನೊಂದು 2-3 ಇಯರ್ಸ್, ನಾನು ಇನ್ನೊಂದು 2 ಇಯರ್ಸ್ ರಿಟೈರ್ಡ್ ಲೈಫ್ ಮಾಡಬೇಕು ಅಂತ ಇದ್ದೀನಿ. 60 ಆಯಿತು ಅಂದರೆ ರಿಟೈರ್ಡ್ ತೊಗೋಣ ಅಂತ.
ಆಮೇಲೆ ಹೋಟೆಲ್ ಕತೆ.
ಸರ್ ನೋಡೋಣ, ದೇವರಿಂದ ಮಗ ನೋಡ್ಕೊಂಡ್ರೆ ನೋಡ್ಕೋಬೋದು, ಇಲ್ಲ ರಾಹುಲಂಗೆ ಕೊಡ್ಬೋದು. ಹೋಟ್ಲು ಹೋಟ್ಲಾಗಿರ್ಬೇಕು, ಮನೆ ಮನೆ ಆಗಿರ್ಬೇಕು ಅಂತ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.